ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬದುಕು ಹಾಗೂ ಚಿಂತನೆಗಳನ್ನು ಅರ್ಥ ಮಾಡಿಕೊಳ್ಳದ ಹೊರತು ಅವರ ಪ್ರಾಮುಖ್ಯತೆ ಅರ್ಥವಾಗಲು ಸಾಧ್ಯವಿಲ್ಲ ಎಂದು ಮಾಜಿ ಶಾಸಕ ಆರ್ ನರೇಂದ್ರ ತಿಳಿಸಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡು ಜಾತಿ ಮುಕ್ತ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಎಲ್ಲರೂ ಮುಂದಾಗಬೇಕು. ಅವರ ಚಿಂತನೆ ಓದಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಸಮಾಜ ನಿರ್ಮಾಣ ಮಾಡುವಲ್ಲಿ ಮುಂದಾಗಬೇಕು ಎಂದರು. ಅತಿ ಹೆಚ್ಚು ಪದವಿಗಳನ್ನು ಪಡೆದಿದ್ದ ಅಂಬೇಡ್ಕರ್ ಅವರು ತಮ್ಮ ಜ್ಞಾನವನ್ನು ಬಳಸಿಕೊಂಡು ಹಿಂದುಳಿದ ವರ್ಗದವರು, ಶೋಷಿತರಿಗೆ ಗೌರವಿತ ಬದುಕನ್ನು ಕಟ್ಟಿಕೊಳ್ಳಲು ನೆರವಾದರು. ದೇಶದಲ್ಲಿ ಏಕತೆ ಹಾಗೂ ಐಕ್ಯತೆಯಿಂದ ಜೀವನ ನಡೆಸಲು ಅವರು ಕೊಟ್ಟಿರುವ ಸಂವಿಧಾನವೇ ಕಾರಣ. ಗ್ರಾಮ ಪಂಚಾಯಿತಿಯಿಂದ ರಾಷ್ಟ್ರಪತಿಯವರೆಗೆ ಸಂವಿಧಾನದ ಪ್ರಕಾರ ಆಡಳಿತ ನಡೆಯುತ್ತದೆ ಎಂದರು. ಅವರು ರಚಿಸಿರುವ ಸಂವಿಧಾನದ ಫಲವಾಗಿ ನಾವು ಉನ್ನತ ಸ್ಥಾನ ಪಡೆದುಕೊಂಡು ಉತ್ತಮ ಜೀವನ ರೂಪಿಸಿಕೊಂಡಿದ್ದೇವೆ. ಸಂವಿಧಾನ ಇರದಿದ್ದರೆ ತೊಂದರೆ ಆಗುತ್ತಿತ್ತು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡೆಯಬೇಕು ಎಂದರು. ದ್ವಿತೀಯ ಪಿಯುಸಿ ಪರೀಕ್ಷೆಯ ಕಲಾ ವಿಭಾಗದಲ್ಲಿ Hanuru ತಾಲೂಕಿನ ದಿನಹಳ್ಳಿ ಗ್ರಾಮದ ಅಶ್ವಿನಿ ಐನೂರ ಎಂಬತ್ತೇಳು ಅಂಕಗಳನ್ನು ಗಳಿಸಿ ಚಾಮರಾಜನಗರ ಜಿಲ್ಲೆಗೆ ಮೊದಲ ಸ್ಥಾನ ಪಡೆದಿದ್ದ ಹಿನ್ನೆಲೆ ಮಾಜಿ ಶಾಸಕ ಆರ್ ನರೇಂದ್ರ ಅವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಈಶ್ವರ್, ಮುಕುಂದ ವರ್ಮ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಗಿರೀಶ್, ಹರೀಶ್, ಬಸವರಾಜು, ನವೀನ್, ಸುದೇಶ್, ಸಂಪತ್ ಕುಮಾರ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪಾಳ್ಯರಾಜಯ್ಯ, ಜಿಲ್ಲಾ ಉಪಾಧ್ಯಕ್ಷ ಸಿದ್ದರಾಜು, ಮುಖಂಡರಾದ ಮಾದೇಶ್, ಎಲ್ ನಾಗೇಂದ್ರ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳಾದ ಮಧುವನಹಳ್ಳಿ ಶಿವಕುಮಾರ್, ಕೊಪ್ಪಳಿ ಮಹದೇವ ನಾಯಕ, ಮಂಗಲ ಪುಟ್ಟರಾಜು, ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಪಿಜಿ ಮಣಿ ಸೇರಿದಂತೆ ಇತರರು ಹಾಜರಿದ್ದರು.
ಇದಕ್ಕೆ ಎರಡು ಕಾರಣ. ಒಂದು, ಅವ್ರ ವಿದ್ಯಾರ್ಥಿ ದಶೆಯಿಂದ ಹಿಡಿದು ಅವ್ರ ವಿದ್ಯಾಭ್ಯಾಸ ಮುಗಿಸೋ ತನಕ ಅವ್ರು ಪಟ್ಟಂತ ಒಂದು ನೋವು, ಈ ಮನುವಾದಿಗಳು ಅವ್ರಿಗೆ ಕೊಟ್ಟಂತ ಕಿರುಕುಳ, ಇವೆಲ್ಲವೂ ಕೂಡ ಅವ್ರು ಒಂದು ಮನಸ್ಸಿನಲ್ಲಿ ಅವ್ರ ಒಂದ್ ಕಡೆ ಇದ್ರೆ, ಇನ್ನೊಂದ್ ಕಡೆ ಅವರು ಅಧ್ಯಯನ, ಬಹುಶಃ ಅವ್ರೇನು ಡಿಗ್ರಿ ತಗೊಂಡಿದ್ರು, ಅವ್ರು ಏನು ಓದಿದ್ರು, ಅದನ್ನ ಇದುವರೆಗೂ ಕೂಡ ಇಡೀ ಪ್ರಪಂಚದಲ್ಲಿ ಅವರಷ್ಟು ಡಿಗ್ರಿನ ಇದುವರೆಗೆ ಯಾರು ಕೂಡ ಪಡ್ಕೊಳ್ಳಕ್ ಸಾಧ್ಯ ಆಗಿಲ್ಲ ಅಂತ ಮಹಾನ್ ಭಾವರವರು. ಅವ್ರು ಪಡೆದಂತ ವಿದ್ಯೆ, ಅವ್ರು ಪಡೆದಂತ ಡಿಗ್ರಿ, ಅವ್ರು ಪಡೆದಂತ ಡಾಕ್ಟರೇಟು ಎಲ್ಲವನ್ನು ಕೂಡ ಇಡೀ ಮನುಕುಲದ, ಅದರ ಭಾರತ ದೇಶದ ಒಂದು ಏಳಿಗೆಗೋಸ್ಕರ, ಹೋರಾಟಕ್ಕೋಸ್ಕರ. ತಮಗೆಲ್ಲ ಗೊತ್ತು, ಇವತ್ತು ನಮ್ಗೇನು ರಾಜಕೀಯ ಸ್ವಾತಂತ್ರ್ಯ ದೊರಕಿದೆ, ಆರ್ಥಿಕ ಸ್ವಾತಂತ್ರ್ಯ ದೊರಕಿದೆ, ಶೈಕ್ಷಣಿಕ ಸ್ವಾತಂತ್ರ್ಯ ದೊರಕಿದೆ, ಇದೆಲ್ಲದರ ಕೊಡುಗೆ ಅಂಬೇಡ್ಕರ್ ಅವರದು. ಹಾಗಾಗಿ.